M K news nine in T V ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಹೋರಾಟ ನಿಂದ್ರುದಿಲ್ಲ. ಈ ಏನೋ ಇನ್ನು ಯಾದ್ರೂ ಈ ಹೋರಾಟ ಪ್ರಾರಂಭ ಆಗ್ತಾ ಇದೆ, ಈ ಹೋರಾಟ ಚಾಲೂನೇ ಇದೆ. ಎಂ ಇ ಎಸ್ ಸಂಘಟನೆ ಯಾವತ್ತು ಮಠ ನಿಷೇಧ ಮಾಡುವುದಿಲ್ಲ, ಯಾವತ್ತು ಮಠ ಬ್ಯಾನ್ ಮಾಡುವುದಿಲ್ಲ, ಅವತ್ತ ಮಠ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ. ಈ ಹೋರಾಟಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆ ಒಕ್ಕೂಟದವಾಗಿ ಈ ಹೋರಾಟವನ್ನು ನಿರಂತರವಾಗಿ ನಾವು ನಡೆಸೇ ನಡೆಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಸರ್ಕಾರ ನಿಮಗೆ ಏನಾದರೂ ಕನ್ನಡಿಗರ ಮೇಲೆ ಅಭಿಮಾನ ಇದ್ದರೆ, ನಿಮಗೇನಾದರೂ ಕನ್ನಡಿಗರ ಮೇಲೆ ಪ್ರೀತಿ ಇದ್ದರೆ ನೀವು ಎಂ ಎ ಸಂಘಟನೆ ನಿಷೇಧ ಮಾಡಲೇಬೇಕು. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ನೀವು ಹೇಳಂತ ಅದನ್ನೇ ಮಾತಿಗೆ ತಪ್ಪಬಾರ್ದು. ನೀವು ಹೇಳಿದ ಮಾತಿಗೆ ಬಹಳ ತಪ್ತಾ ಇದ್ರಿ. ಯಾವುದು ಸರ್ಕಾರ ಬರಲಿ, ಹಿಂದಿನ ಬೊಮ್ಮಾಯಿ ಸರ್ಕಾರ ಇದ್ದಾಗೆ ನೀವು ಬಂದು ನಾವು ಬಂದು ಕೊಟ್ಟಂತ ಹೋಟೆಲ್ ನಗರ.
ವರದಿ Mahesh Patil, M K news nine in T V Kannada.